ನಮಸ್ಕಾರ ವೆಸ್ಟಿಜನ್ಸ್. ಇವತ್ತು ತುಂಬ ಚೆನ್ನಾಗಿ ನಮ್ಮ ರೇಷ್ಮೆ ಬೆಳೆಗೆ ವೆಸ್ಟ್ ಪ್ರಾಡಕ್ಟ್ಸ್ನ ಕೊಟ್ಟು ತುಂಬ ಚೆನ್ನಾಗಿ ಏನಪ್ಪ ಅಂದರೆ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಚಿಕ್ಕದ ಒಂದು ವಿಡಿಯೋ ಮಾಡ್ತಿದ್ವಿ, ಕೇಳೋಣ ಯಾರೋ ಏನಪ್ಪ ಅಂದ್ರೆ ವ್ಯತ್ಯಾಸ ಬಂದಿದೆ. ಸರ್ ನಮಸ್ತೆ ರೀ.
ನಮಸ್ತೆ ಸರ್.
ಸರ್ ತಮ್ಮೂರು?
ನಮ್ಮೂರು ಚಿಕ್ಕಮಗಳೂರು ರೀ, ಸವಣೂರು ತಾಲೂಕು.
ಸವಣೂರು ತಾಲೂಕು ಚಿಕ್ಕಮಳ್ಳಿ ಅಂತ ಊರು ಬಂದವಿ, ಹಾವೇರಿ ಜಿಲ್ಲಾ ಬರುತ್ತೆ. ಸರ್ ತಮ್ಮ ಹೆಸರು?
ಬಸವರಾಜ್ ಚಕ್ಕರ್ಸಲಿ ಅಂತ.
ಬಸವರಾಜ್ ಚಕ್ಕರ್ಸಲೆ ಅಂತ ರೈತರಿಗೆ ಏನಪ್ಪ ಅಂದ್ರೆ ವೆಸ್ಟ್ ಪ್ರಾಡಕ್ಟ್ಸ್ನ ಕೊಟ್ಟಿದ್ವಿ ನಮ್ಮ ರೇಷ್ಮೆ ಬೆಳೆಗೆ. ಏನೆಲ್ಲ ಅನಿಸ್ತಾ ಇದೆ ಅಂತ ಕೇಳೋಣ. ಸರ್ ಈಗ ವೆಸ್ಟ್ ಪ್ರಾಡಕ್ಟ್ಸ್ ಅಂದರೆ ವೆಸ್ಟ್ ತಕ್ಕಂಥ ಗೊಬ್ಬರ ಗ್ರಾಮ್ಸ್ ಪ್ರಾಡಕ್ಟ್ಸ್ ಬಳಸಿರಲ್ಲ ಒಂದು ರೇಷ್ಮೆ ಬೆಳೆಗೆನ, ನಿಮಗೆ ಹೆಂಗೆ ಅನ್ಸಾಕತಿ ಈ ಒಂದು ಬೆಳೆ?
ಹ್ಞೂ ಸರ್. ಈ ರೇಷ್ಮೆ ನೀವು ಗೊಬ್ಬರ ಕೊಟ್ಟಿಂದ್ರಿ, ಅದನ್ನ ರೇಷ್ಮೆ ಬೆಳೆಗೆ ಹಾಕಾಕತ್ತೀನಿ ರೀ. ಈ ಇದು ಎಲೆ ಐತಲ್ರಿ ಸರ, ಫಸ್ಟಿಗೆ ಸಣ್ಣದು ಬರ್ತೈತೆ ರೀ.
ಹಾಂ ರೀ. ಹ್ಞೂ.
ಈ ನಿಮ್ಮ ಗೊಬ್ಬರ ಹಾಕಾಕತ್ತಿಂದ ಈ ಆವಾಗ ಒಂದು ಎಲೆ, ಈಗ ಎರಡು ಎಲೆ, ಇದು ಒಂದು ಎಲೆ ಆವಾಗಿಂದ ಎರಡು ಎಲೆ ಸಮ ಆಗತ್ತೆ.
ಸಮ ಆಕತ್ತೆ.
ಸಮ ಆಗತೈತೆ ರೀ.
ಅಂದ್ರೆ ಏನಪ್ಪ ಅಂದ್ರೆ ಮೊದಲೇನು ಬೆಳಿತಿದ್ರು ನಾರ್ಮಲ್ ಆಗಿ ರಾಸಾಯನಿಕ ಗೊಬ್ಬರ ಬೆಳಿತಿರಲ್ಲ, ಅವಾಗಿನ ಎರಡು ಎಲೆ ಇವಾಗ ವೆಸ್ಟ್ ಬಳಸಕ್ಕಂಥ ಗೊಬ್ಬರದ ಏನಪ್ಪ ಅಂದ್ರೆ ಒಂದು ಎಲೆ ಸಮ ಅಂತ ಇದಾರೆ.
ಹ್ಞೂ ಸರ್.
ಜೊತೆಗೆ ನಿಮ್ಗೆ
ಮತ್ತು ಅವಾಗಿನ ಗೊಬ್ಬರ ಹಾಕ್ತಿವ್ರಿ ಸರ್, ಇಷ್ಟು ಮಿದು ಬರ್ತಿದ್ದಿಲ್ಲ ರೀ. ಇದು ಹಾರ್ಡ್ ಬರ್ತೈತೆ ರೀ.
ಹ್ಞೂ.
ಹಾರ್ಡ್ ಬರ್ತಿತ್ತು, ಇಷ್ಟು ದಪ್ಪನೂ ಬರ್ತಿದ್ರು, ಕ್ವಾಲಿಟಿ ಬರ್ತಿದ್ದಿಲ್ಲ, ತಿಳು ಬರ್ತಿತ್ತು ರೀ. ಹುಳ ಏನ್ರಿ, ಹುಳಕ್ಕೆ ಹೋದ ಇದನ್ನ ಕೋದ್ ಹಾಕ್ತಿದ್ವಲ್ಲ ರೀ, ಹುಳ ತಡಲ್ಲ ತಿಂದು ಬಿಡೋರಿ ಸೊಪ್ಪು.
ಹಾಂ ರೀ. ಹ್ಞೂ.
ಈಗ ಈಗ ಐತಲ್ರಿ, ಇದನ್ನ ಸೊಪ್ಪು ತಿನ್ನಾಕ ದೌಡ್ ದೌಡ್ ಆಗುಲ್ರಿ ರೀ, ಕ್ವಾಲಿಟಿ ಇರೋದಕ್ಕೆ ರೀ.
ಜಾಸ್ತಿ ಕ್ವಾಲಿಟಿ ಇರೋ ಸಲುವಾಗಿ ಏನಪ್ಪ ಅಂದ್ರೆ
ಈಗ ನಿಮ್ಮ ಗೊಬ್ಬರ ಹಾಕಿಂದ ಇದನ್ನ ಕ್ವಾಲಿಟಿ ಬರಾಕತ್ತಲ್ಲ ಸರ್ ಎಲೆ ಇದು.
ಹಾಂ ರೀ.
ಈಗ ಎಲಿನ ದೌಡ್ ದೌಡ್ ತಿನ್ನೋದು ಆಗುಲ್ರಿ ಹುಳಕ್ಕೆ.
ಸರಿ ಸರಿ.
ಅಗದಿ ನಿಧಾನ ರೀತಿಯಿಂದ ತಿನ್ನಾಕತೈತ್ರಿ.
ಸರಿ, ಆಗಲೇ ಮಾತಾಡಕೈದ್ ನಾವು. ಈಗ ನೀವು ಕಟಾವ್ ಮಾಡ್ತೀರಿ ಈಗ, ಕಟಾವ್ ಮಾಡ್ತಾರ ಕಂಪ್ಲೀಟ್ ಆಗಿ ಬಡ್ಡಿಗೆ ಕಡಿಮೆ ಕಟಾವ್ ಮಾಡತ್ತೀರಿ ನೀವು ಈಗ?
ಹ್ಞೂ ಸರ್. ಈಗ ಫಸ್ಟಿಗೆ ಸರ ರಾಸಾಯನಿಕ ಗೊಬ್ಬರ ಹಾಕ್ತಿದ್ವಲ್ರಿ, ಇದನ್ನ ಒಂದು ಗೇಣು ಒಂದು ಮೊಳ ಬಿಟ್ಟು ಕೊಯ್ತಿದ್ವಿ ರೀ.
ಹಾಂ ರೀ. ಹಾಂ ರೀ.
ಈಗ ನಿಮ್ಮ ಗೊಬ್ಬರ ಹಾಕಾಕತ್ತಿಂದ ಬರೋಬ್ಬರಿ ಬಡ್ಡಿಗೆ ಹೆಚ್ಚಕ್ ಹೋದ ಹಂಗ ಹಾಕ್ತೇವ್ರಿ.
ಹಂಗ ಅಂದ್ರೆ ನಿಮ್ಗೆ ಅದು ಚೆನ್ನಾಗಿ ಈಡು ಹಾಕದ್ರಿ?
ಹಂಗ ಹಾಕ್ತೇವೆ. ಹಾಂ, ಈಡ ಆಗತೈತ್ರಿ. ಮತ್ತು ನಮ್ಗೆ ಈ ನಿಮ್ಮ ಗೊಬ್ಬರ ಹಾಕಾಕತ್ತಿಂದ ನಮ್ಗೆ ಊಟ ಇದನ್ನ ಕೊಯ್ಯಾಕ ಖುಷಿ ಅನ್ಸಾಕತೈತ್ರಿ.
ಚೆನ್ನಾಗಿ ಅನ್ಸಾಕ.
ಚೆನ್ನಾಗಿ ಅನ್ಸತೈತ್ರಿ.
ಸರಿ, ಇದ್ರ ಜೊತೆ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ನಮ್ಮ ಹೊರಗಡೆ ರೈತರು ಯಾರು ಏನಪ್ಪಾ ಅಂದ್ರೆ ಈ ರೀತಿ ಒಂದು ಗೊಬ್ಬರ ಕೊಡಾಕತ್ರ, ಸ್ಪ್ರೇ ಕೊಡಾಕತ್ರ, ಎಫೆಕ್ಟ್ ಅದು ಆಗತ್ತ ನಮ್ಮ ಹುಳಕ್ಕಂತಾರ. ಈ ರೀತಿ ಏನಾರ ಆಗಿದೆ?
ನಮಗೇನು ಎಫೆಕ್ಟ್ ಏನಾಗಿಲ್ಲ.
ಏನು ಆಗಿರಲ್ಲ?
ಏನಾಗಿಲ್ಲ ಸರ್.
ಸರಿ, ಹಾಗಾದ್ರೆ ನಾಲ್ಕು ಮಂದಿ ಹೇಳ್ಬೋದು ಈ ರೀತಿ ಪ್ರಾಡಕ್ಟ್ಸ್ ಬಳಸೋಕೆ?
ಹೇಳ್ಬೋದು ಸರ್.
ಈಗ ನೋಡ್ರಿ, ಸಾಕಷ್ಟು ಏನಪ್ಪಾ ಅಂದ್ರೆ ನಮ್ಮನೆ ಕೇಳ್ತಿರ್ತಾರ ಅಥವಾ ರೈತರು ಕೇಳ್ತಿರ್ತಾರ. ಈ ರೀತಿ ಏನಪ್ಪಾ ಅಂದ್ರೆ ರೇಷ್ಮೆ ಬೆಳೆಗೆ ಚೆನ್ನಾಗಿ ಇಳುವರಿ ಬರಂಗ ವೆಸ್ಟಿಜಾಗ ಗ್ರಾನಸ್ ಗೊಬ್ಬರ ಇದೆ, ಜೊತೆಗೆ ನ್ಯಾನೋಟೆಕ್ಕು, ಅಕ್ವಾಜಲ್ ಇದನ್ನ ಕೆಲವೊಂದು ಪ್ರಾಡಕ್ಟ್ಸ್ ಬರ್ತಾವೆ. ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಈ ಒಂದು ಪೀಕಿ ಕೊಡ್ತಾ ಬಂದರೆ ಚೆನ್ನಾಗಿ ನೀವು ವ್ಯತ್ಯಾಸ ತಗೋದು. ಜೊತೆಗೆ ಸೊಪ್ಪು ನಿಮ್ಗೆ ಏನಪ್ಪಾ ಅಂದ್ರೆ ಈಡಾಗತ್ತೆ. ಜೊತೆಗೆ ಏನಪ್ಪಾ ಅಂದ್ರೆ ನಾವೇನು ಲಿಮ್ಸ್ ಮೇಯಿಸ್ತೀವಿ, ಜಾಸ್ತಿ ಲಿಮ್ಸನ್ನು ಮೇಯಿಸ್ಬೋದು ಈ ಒಂದು ಪ್ರಾಡಕ್ಟ್ಸಿಂದ. ಜೊತೆಗೆ ಈ ಒಂದು ಪ್ರಾಡಕ್ಟ್ಸನ್ನ ಬಳಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. Thank you Vishwal ರಾಕನ್, ನಮಸ್ಕಾರ.